ಓಂ ಶಂ ಶನೈಶ್ಚರಾಯ ನಮಃ. ಸೊ ಶನೇಶ್ವರನ ಟ್ರಾನ್ಸಿಟ್ ಆಗ್ತಿರುವಂಥದ್ದು ಮೀನರಾಶಿಗೆ 2025 ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಕುಂಭರಾಶಿಯಿಂದ ಮೀನರಾಶಿಯವರಿಗೆ. ಸೊ ಇದರ ಅರ್ಥ ವೃಶ್ಚಿಕ ರಾಶಿಯವರಿಗೆ ಎಸ್, ಒಂದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸ್ಪೆಷಲಿ ಸ್ಟಾಕ್ ಮಾರ್ಕೆಟಲ್ಲಿರುವಂಥವ್ರು, ಸ್ಟಾಕ್ ಇನ್ವೆಸ್ಟ್ಮೆಂಟ್ಸ್ ಮಾಡ್ತಿರೋಂಥವ್ರಿಗೆ ಚೆನ್ನಾಗಿದೆ, ಒಳ್ಳೆ ಟೈಮು. ಅದು ಬಿಟ್ಟು ಈವನ್ ಜಾಗ ಖರೀದಿಗೂ ಒಳ್ಳೆ ಅವಕಾಶ ತೋರಿಸ್ತಿದೆ ಈ ಒಂದು ಶನಿಯ ಟ್ರಾನ್ಸಿಟ್. ಶನೇಶ್ವರನ ಟ್ರಾನ್ಸಿಟ್ ಯಾವಾಗಲೂ ಕೆಟ್ಟದೆ ಅಂತಾನೆ ಇಲ್ಲ. ಆ ಮೂರು ರಾಶಿಗಳು ತುಂಬ ಕೇರ್ಫುಲ್ ಆಗಿರಬೇಕು, ಯಾಕಂದ್ರೆ ಸಾಡೆ ಸಾತಿ ನಡೀತಿರೋದ್ರಿಂದ. ಅದು ಬಿಟ್ಟು ಬೇರೆ ರಾಶಿಯವರುಗಳಿಗೆಲ್ಲ ಕೆಲವು ಕಡೆ ಅದು ಪಂಚಮ ಶನಿಯಾಗಿ ಕಾಣಿಸ್ಕೊಳ್ಬಹುದು, ಕೆಲವರಿಗೆ ಅಷ್ಟಮ ಶನಿಯಾಗಿ ಕಾಣಿಸ್ಕೊಳ್ಬಹುದು. ಸೊ ಯಾರಿಗೇನು ಸಮಸ್ಯೆ ಆಗುತ್ತೆ, ಆ ಒಂದು ಗ್ರಹಗಳು ಆ ರಾಶಿಯವರು ಸ್ವಲ್ಪ ಕೇರ್ಫುಲ್ ಆಗಿದ್ದು ಅದಕ್ಕೆ ಯಾವ್ದು ರೀತಿಯಾದ ಪರಿಹಾರಗಳು ಬೇಕು ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದ್ಸಲ ಜಾತಕಗಳನ್ನ ವಿಶ್ಲೇಷಣೆ ಮಾಡ್ಕೊಳ್ಳಿ, ಏನು ಪರಿಹಾರ ಮಾಡ್ಕೊಂಡು ನೀವು ಸೇಫ್ ಆಗಿರಬೇಕು ಖಂಡಿತ ಇರಿ. This is a very very important astro alert. ಈ ರೀತಿಯಾದ ಒಂದು karungalimala ಅಂತ ನಾನು ಹೇಳ್ತಾ ಇದ್ದೀನಿ. ತುಂಬ ವಿಶೇಷವಾಗಿರುವಂಥದ್ದು, ತುಂಬ ಅಂದರೆ ಹೇಳ್ತಾರಲ್ಲ authentic and very very beneficial. ಏನು ಮಾಡುತ್ತೆ ಮೇಡಮ್? ಮೇನಾಗಿ ತುಂಬ ಜನಗಳಿಗೆ ಸಮಸ್ಯೆ ಆಗುವಂಥದ್ದೇನು, ಕಣ್ಣು ದೃಷ್ಟಿ ಆಗುತ್ತೆ, ಫೈನಾನ್ಷಿಯಲ್ ಲಾಸಸ್ ಆಗುತ್ತೆ. ನೀವು ತುಂಬ ಜನ ಹಾಕೊಂಡಿರೋದು ಸಹ ನೋಡಿರ್ತೀರ ಈ ರೀತಿಯಾದ ಒಂದು karungalimala ಅಂತ ಹೇಳಿ. ನಾನು ಆಲ್ರೆಡಿ ಬೇರೆ ಕಾರ್ಯಕ್ರಮಗಳಲ್ಲೂ ತಿಳಿಸಿದ್ದೀನಿ. ಇದು ಮಾಲೆಯ ರೀತಿಯಲ್ಲಿ ಹಾಕ್ಕೊಳ್ಬೋದು, ಅಂದರೆ ಕತ್ತಿಗೆ ನೀವು ಧರಿಸ್ಕೋಬೋದು. ಸೊ ಈ ರೀತಿ ಬ್ರೇಸ್ಲೆಟ್ ರೀತಿಯಲ್ಲೂ ಹಾಕ್ಕೊಳ್ಬೋದು. ಎರಡೂ ರೀತಿಯಲ್ಲೂ ತುಂಬ ಬೆನಿಫಿಟ್ ಆಗುತ್ತೆ. ಪರಿಹಾರ, ಕಪ್ಪು ಬಟ್ಟೆ ತಗೊಳ್ಳಿ, ಕಪ್ಪು ಬಟ್ಟೆಯಲ್ಲಿ ಈ ಒಂದು kudurelaalaವನ್ನು ಇಟ್ಟು ಅದನ್ನು ಕಟ್ಬಿಡಿ. ಸೊ ಮಾಡಬೇಕಾಗಿರುವಂತಹ ದಿನ ಶನಿವಾರ ಮಾಡಿ.